ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ನನ್ನ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಮತ್ತು ಈ ವಿಡಿಯೋನ ಇತರರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಏನು ನಿಮ್ಮ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ನೀವು ತಗೊಂಡಿದ್ದೀರೋ ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಹಂಚಿಕೆ ಮಾಡೋದ್ರಿಂದ ಅವರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಮೂಡಲಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಪ್ರತಿನಿಧಿ ಮತ್ತು ಯಜಮಾನ ಅಂತೇಳಿದ್ರೆ ಓನರ್ ಮತ್ತು ಏಜೆಂಟ್ನ ಪ್ರಮುಖವಾದ ಕಾರ್ಯಗಳೇನು, ಅವರನ್ನು ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ ಮತ್ತು ಏಜೆಂಟನ್ನು ಯಾವ ರೀತಿ ಒಂದು ಅಪಾಯಿಂಟ್ಮೆಂಟ್ ಆದಮೇಲೆ ಟರ್ಮಿನೇಟ್ ಮಾಡ್ಬೋದು, ಅದ್ರ ಬಗ್ಗೆ ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಒಂದು ಪ್ರತಿನಿಧಿ ಮತ್ತು ಏಜೆಂಟನ್ನು ನಾವು ಭಾರತೀಯ ಕಾಂಟ್ರಾಕ್ಟ್ ಆ್ಯಕ್ಟ್ ಎಲ್ಲಿ ನಾವು ನೋಡ್ಬೋದು. ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ವಿವರಣೆನ ಕೊಡ್ತಾರೆ. ಪ್ರಮುಖವಾಗಿ ಇದನ್ನು ಏನು ಹೇಳಿದ್ರೆ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಒಂದು ಕಾರ್ಯವನ್ನು ಮಾಡೋಕ್ಕೋಸ್ಕರ ನನ್ನಿಂದ ಈ ಕಾರ್ಯ ಮಾಡೋಕ್ಕಾಗುವುದಿಲ್ಲ, ನನ್ನ ಪರವಾಗಿ ನೀ ಕೆಲಸ ಮಾಡಪ್ಪ ಅಂತ ಹೇಳಿ ಒಂದು ಕೆಲಸವನ್ನು ಕೊಡೋದನ್ನು ಏಜೆಂಟ್ ಮತ್ತು ಒಂದು ಯಜಮಾನನ ಒಂದು ನಡುವೆ ಆದಂಥ ಒಂದು ಒಪ್ಪಂದ ಆಗಿರ್ತದೆ. ಯಾರು ಒಬ್ಬ ಏಜೆಂಟ್ ಆಗಿರ್ತಾನೆ, ಯಾರು ಮಾಲೀಕ ಆಗಿರ್ತಾನೆ. ಎಕ್ಸಾಂಪಲ್ಲು, ಒಂದು ಬಸ್ಸನ್ನು ಒಂದು ಕೊಂಡ್ಕೊಂಡಿರ್ತಾರೆ ಅಂತ ಒಂದು ಬಸ್ಸನ್ನು ತಗೊಂಡಿರ್ತಾರೆ ಒಬ್ಬ ಮಾಲೀಕ ಆದವನು. ಆ ಬಸ್ಸನ್ನು ಓಡಿಸಪ್ಪ ಅಂತ ಹೇಳ್ಬಿಟ್ಟು ಒಬ್ಬ ಏಜೆಂಟಿಗೆ ಒಂದು ಗಾಡಿನ ಹಸ್ತಾಂತರ ಮಾಡಿದ್ದೆ ಅಂತ ಸಂದರ್ಭದಲ್ಲಿ ಅದು ಆ ಬಸ್ಸಿನ ಮಾಲೀಕನ ಒಬ್ಬ ಏಜೆಂಟ್ ಆಗಿರ್ತಾನೆ. ಆ ಬಸ್ಸಿನ ಮಾಲೀಕನ ಪರವಾಗಿ ಅವನು ಡ್ರೈವಿಂಗ್ ಮಾಡ್ತಾ ಇರ್ತಾನೆ, ಆ ಬಸ್ಸಿನ ಮಾಲೀಕನ ಪರವಾಗಿ ಆ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಓನರ್ ಮತ್ತು ಏಜೆಂಟ್ನ ನಡುವೆ ಒಂದು ಕಾಂಟ್ರಾಕ್ಟ್ ಆಗಿರುತ್ತೆ. ಒಂದು ಮೌಖಿಕವಾಗಿ ಆಗಿರ್ಬೋದು ಅಥವಾ ಬರವಣಿಗೆ ರೂಪದಲ್ಲಿ ಆಗಿರ್ಬೋದು. ಅವರಿಬ್ಬರ ನಡುವೆ ಆ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ 1872 ಪ್ರಕಾರವಾಗಿ ಒಂದು ಕಾಂಟ್ರಾಕ್ಟ್ ಆಗಿರುತ್ತೆ. ಅದ್ರ ಪ್ರಕಾರವಾಗಿ ಏನು ಕಂಡೀಷನ್ಸ್ ಇರುತ್ತೆ ಅದ್ರ ಪ್ರಕಾರವಾಗಿ ಅವರು ಆ ಕಾಂಟ್ರಾಕ್ಟ್ನ ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಒಂದು ವೇಳೆ ಆ ಕಾಂಟ್ರಾಕ್ಟು ಫುಲ್ಫಿಲ್ ಆಗಲಿಲ್ಲ ಅಂತೇಳಿದ್ರೆ ಆ ಸಂದರ್ಭದಲ್ಲಿ ಅದನ್ನ ಕ್ಯಾನ್ಸಲೇಷನ್ ಮಾಡ್ಕೋಬೋದು. ಒಂದು ತಿಳ್ಕೊಳ್ಳಿ, ಒಂದು ಈ ಓನರ್ ಮತ್ತು ಏಜೆಂಟ್ ನಡುವೆ ಆಗುವ ಒಂದು ಕಾಂಟ್ರಾಕ್ಟೇ ಬೇರೆ, ಮತ್ತು GPA ಕೊಡೋ ಇರೋದ್ರಲ್ಲಿ ಒಂದು ಕಾಂಟ್ರಾಕ್ಟೇ ಬೇರೆ. GPAನೇ ಬೇರೆ, ಇದೇ ಬೇರೆ. ಎರಡೂ ಒಂದೇ ಅರ್ಥವನ್ನು ಕೊಡೋದು ಸಹ ಇದು ಅರ್ಥನೇ ಬೇರೆ ಬರುತ್ತೆ, ಅದರ ಅರ್ಥನೇ ಬೇರೆ ಬರುತ್ತೆ. GPA ಮತ್ತು ಇದು ಎರಡು ಒಂದೇ ಅಂತ ಅಂದ್ಕೋಬೇಡಿ. GPAನೇ ಬೇರೆ, ಅದಕ್ಕೆ ಆದಂಥ ಒಂದು ಪವರ್ಗಳಿರ್ತವೆ. ಈ ಓನರ್ ಮತ್ತು ಏಜೆಂಟ್ ಮಧ್ಯೆ ಆಗುವಂತಹ ಒಂದು ಕಾಂಟ್ರಾಕ್ಟ್ ಏನಿರುತ್ತೆ ಅದೇ ಬೇರೆ ಆಗಿರುತ್ತೆ, ಎರಡೂ ಒಂದೇ ಆಗಿರೋದಿಲ್ಲ. ಒಬ್ಬ ಏಜೆಂಟ್ ಇರ್ತಾನೆ, ಪ್ರತಿನಿಧಿ ಅಂತ ಹೇಳ್ಬೋದು ಕನ್ನಡದಲ್ಲಿ. ಪ್ರತಿನಿಧಿ ಏನಿರುತ್ತೆ, ಅವನು ಏನು ಕೆಲಸ ಇರುತ್ತೆ ಅಂತ ಹೇಳಿದ್ರೆ, ಏನು ಒಬ್ಬ ಓನರ್ ಆದವನು ಏನೆಲ್ಲ ಒಂದು ಕೆಲಸನ ವಹಿಸಿರ್ತಾನೋ ಆ ಕೆಲಸವನ್ನು ಒಂದು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಮಾಡುವಂತಹ ಕೆಲಸ ಒಬ್ಬ ಪ್ರತಿನಿಧಿ ಯಾರಿರ್ತಾನೆ ಅವನ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿರ್ತದೆ. ಒಂದು ವೇಳೆ ಆ ಪ್ರತಿನಿಧಿಯನ್ನು ಕೆಲಸದಿಂದ ವಜಾಗೊಳಿಸಬೇಕು, ಏನು ಕಾಂಟ್ರಾಕ್ಟನ್ನು ಮುಗಿಸ್ಕೋಬೇಕು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರತಿನಿಧಿ ಅಧಿಕಾರ ವ್ಯಾಪ್ತಿನ ಕೊನೆಗೊಳಿಸ್ಬೋದು. ಯಾವ್ಯಾವ ಸಂದರ್ಭದಲ್ಲಿ ಒಂದು ಪ್ರತಿನಿಧಿ ಅಧಿಕಾರ ವ್ಯಾಪ್ತಿನ ಕೊನೆಗೊಳಿಸ್ಬೋದು ಅಂತ ಹೇಳಿದ್ರೆ, ಒಂದು ಏನು ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಾರೋ ಆ ಕಾಂಟ್ರಾಕ್ಟ್ ರದ್ದತಿ ಮಾಡಿದಂಥ ಸಂದರ್ಭದಲ್ಲಿ ಕೊನೆಗೊಳಿಸ್ಬೋದು. ಒಂದು ವೇಳೆ ಪ್ರತಿನಿಧಿ ಮರಣನ ಹೊಂದಿದಂಥ ಸಂದರ್ಭದಲ್ಲಿ ಅಥವಾ ಓನರ್ ಏನಾರ ಮರಣವನ್ನು ಹೊಂದಿದಂಥ ಸಂದರ್ಭದಲ್ಲಿ ಆ ಕಾಂಟ್ರಾಕ್ಟ್ ಕೊನೆಗೊಳ್ಳುತ್ತೆ. ಒಂದು ವೇಳೆ ಮಾನಸಿಕ ಅಸ್ವಸ್ಥನಾದರೆ, ಯಾರೋ ಪ್ರತಿನಿಧಿ ಒಂದು ಕಾಂಟ್ರಾಕ್ಟನ್ನು ಏಜೆಂಟ್ ಯಾರು ಇರ್ತಾನೆ ಅವನ ಮಾನಸಿಕ ಅಸ್ವಸ್ಥನಾದರೆ ಅಥವಾ ಓನರೇ ಒಂದು ವೇಳೆ ಒಂದು ಮಾನಸಿಕ ಅಸ್ವಸ್ಥನಾದರೆ ಅಂಥ ಸಂದರ್ಭದಲ್ಲೂ ಸಹ ಆ ಕಾಂಟ್ರಾಕ್ಟು ಎಂಡ್ ಆಗುತ್ತೆ. ಒಂದು ವೇಳೆ ಓನರ್ ಯಾರಿರ್ತಾರೆ, ಯಾರು ಮಾಲೀಕ ಯಾರಿರ್ತಾರೆ, ಅವ್ರನ್ನ ಯಾವುದಾದ್ರೂ ಒಂದು ನ್ಯಾಯಾಲಯದಲ್ಲಿ ಅವನು ದಿವಾಳಿ, ಇನ್ಸಾಲ್ವೆನ್ಸಿ ಅಂತ ಏನಾದ್ರು ಒಂದು ಆದೇಶ ಮಾಡಿದ್ರೆ ಆ ಸಂದರ್ಭದಲ್ಲೂ ಸಹ ಆ ಏನು ಕಾಂಟ್ರಾಕ್ಟ್ ಇರುತ್ತೆ ಅದು ಎಂಡ್ ಆಗ್ತದೆ. ಒಂದು ವೇಳೆ ಒಂದು ಪ್ರತಿನಿಧಿಗೆ ವಹಿಸಿದಂಥ ಕಾರ್ಯದಲ್ಲಿ ಒಂದು ಕೆಲಸದಲ್ಲಿ ಒಂದು ಏನು ಜವಾಬ್ದಾರಿ ಕೊಟ್ಟಿರ್ತಾರೋ ಆ ಜವಾಬ್ದಾರಿಯಲ್ಲೂ ಸಹ ಒಂದು ಪ್ರತಿನಿಧಿಯ ಒಂದು ಉದ್ದೇಶ ಹೊಂದಿದ್ರೆ ಅಥವಾ ಆಸಕ್ತಿಯನ್ನು ಹೊಂದಿದ್ರೆ, ಆ ಪ್ರತಿನಿಧಿಯೂ ಸಹ ಆಸಕ್ತಿಯನ್ನು ಹೊಂದಿದ್ರೆ, ಒಂದು ವೇಳೆ ಆ ಪ್ರತಿನಿಧಿಯೂ ಸಹ ಅದಕ್ಕೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಯಾರು ಓನರು ಯಾರು ಏಜೆಂಟ್ ಇರ್ತಾನೆ ಅವರಿಬ್ಬರು ಮಧ್ಯ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮುಖಾಂತರ ಆ ಕಾಂಟ್ರಾಕ್ಟನ್ನು ಎಂಡ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಒಂದು ವೇಳೆ ಯಾರೋ ಒಬ್ಬ ಏಜೆಂಟ್ ಇರ್ತಾನೋ, ಪ್ರತಿನಿಧಿ ಇರ್ತಾನೋ, ಅವನಿಗೇನು ವಹಿಸಿದಂಥ ಕೆಲಸದಲ್ಲಿ ಒಂದು ಹಿತಾಸಕ್ತಿ ಏನಾದ್ರು ಕಡಿಮೆ ಆದರೆ, ಇಂಟ್ರೆಸ್ಟ್ ಏನಾದ್ರು ಕಡಿಮೆ ಆದರೆ ಅಂಥ ಸಂದರ್ಭದಲ್ಲೂ ಸಹ ಒಂದು ಏನು ಕಾಂಟ್ರಾಕ್ಟು ಏನಿರುತ್ತೆ ಅದು ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಅಥವಾ ಒಬ್ಬ ಅನುಪಸ್ಥಿತಿಯಲ್ಲಿ ಅವನ ಕೆಲಸಕ್ಕೆ ಬರಲಿಲ್ಲ, ಕೆಲಸನೇ ಮಾಡ್ತಾ ಇರಲಿಲ್ಲ, ಬೇರೆ ಒಬ್ಬ ಯಾವುದೋ ವ್ಯಕ್ತಿಗೆ ನಿರ್ವಹಣೆ ಮಾಡು ಅಂತ ಹೇಳ್ಬಿಟ್ಟು ಏನಾದ್ರು ಒಂದು ಅವನ ಕೆಲಸನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಅವರಿಬ್ಬರ ನಡುವೆ ಆದಂಥ ಕಾಂಟ್ರಾಕ್ಟು ಕ್ಯಾನ್ಸಲ್ ಆಗುತ್ತದೆ. ಒಂದು ವೇಳೆ ಅವರ ಕಾಂಟ್ರಾಕ್ಟಲ್ಲೇ ಏನಾದ್ರು ಆ ಏಜೆಂಟ್ಗೆ ಏನು ಕೆಲಸ ಕೊಟ್ಟಿರ್ತಾನೋ ಆ ಕೆಲಸನ ಇನ್ನೊಬ್ಬ ವ್ಯಕ್ತಿಯಿಂದನೂ ಮಾಡಿಸ್ಕೋಬೋದು ಅಂತ ಏನಾದ್ರು ಒಂದು ಕಂಡೀಷನ್ ಇದ್ದರೆ ಆ ಸಂದರ್ಭದಲ್ಲಿ ಅದು ಯಾವುದೇ ರೀತಿಯ ಒಂದು ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಆ ಕ್ಯಾನ್ಸಲೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಓನರು ಮತ್ತು ಏಜೆಂಟ್ ನಡುವೆ ಒಂದು ಕ್ಯಾನ್ಸಲೇಷನ್ ಡೀಡನ್ನು ಅಥವಾ ಮಾತುಕತೆ ಮುಖಾಂತರ ಒಂದು ಬಗೆಹರಿಸ್ಬೋದು. ಒಂದು ವೇಳೆ ಆ ಏಜೆಂಟ್ ಏನು ಕೆಲಸ ಮಾಡ್ತಾರೆ, ಆ ಏಜೆಂಟ್ ಮಾಡೋ ಕೆಲಸದಿಂದ ಓನರ್ ಯಾರಿರ್ತಾನೋ ಅವ್ರಿಗೆ ಏನಾದ್ರು ಸಮಸ್ಯೆಗಳು ಉಂಟಾದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಸಹ ಆ ಓನರ್ ಯಾರು ಇರ್ತಾರೆ ಅವರು ಆ ಕಾಂಟ್ರಾಕ್ಟನ್ನು ಕ್ಯಾನ್ಸಲ್ ಮಾಡ್ಕೋಬೋದು. ಎಕ್ಸಾಂಪಲು, ಯಾವೊಬ್ಬ ಓನರು ಒಂದು ಮನೆ ಕಟ್ಟೋದಕ್ಕೆ ಒಂದು ಕಾಂಟ್ರಾಕ್ಟನ್ನು ಕೊಟ್ಟಿರ್ತಾನೆ, ಆ ಮನೆನ ಸರಿಯಾಗಿ ಕಟ್ತಾ ಇರಲಿಲ್ಲ, ಯಾವ ಓನರ್ ಏನು ಹೇಳಿರ್ತಾನೆ ಅದ್ರ ಪ್ರಕಾರವಾಗಿ ಆ ಮನೆನ ಕಟ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಆ ಓನರ್ಗೆ ಏನಾದ್ರು ಇಷ್ಟ ಆಗಲಿಲ್ಲ ಅಂತೇಳಿದ್ರೆ, ಕಾಂಟ್ರಾಕ್ಟ್ ಬೇಡ ಅಂತೇಳಿದ್ರೆ ಅವನು ಮ್ಯೂಚುವಲಲ್ಲಿ ಕೂರಿಸಿ ಮಾತಾಡಿ ಅವನನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೋದು. ಅದು ಓನರ್ಗೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ. ಅವರೇ ಒಂದು ಡಿಸಿಷನರಿ ಪವರ್ ಇರುತ್ತೆ. ಅವ್ರಿಗೇನು ಕೆಲಸ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರದ್ದೇನಿದೆ ಸೆಟಲ್ಮೆಂಟ್ ಮಾಡಿ ನಂತರ ಅದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೋದು. ಒಂದು ವೇಳೆ ಆ ವ್ಯಕ್ತಿ ಆ ಕ್ಯಾನ್ಸಲೇಷನ್ಗೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಏನು ಓನರ್ ನನ್ನ ಕೆಲಸ ಮಾಡಬೇಡಪ್ಪ ಅಂತ ಹೇಳಿದ್ರು ಸಹ ಆ ವ್ಯಕ್ತಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವ್ರ ಕೆಲಸನ ಮಾಡಬೇಕು ಅಂತ ಹೇಳಿದ್ರೆ, ಒಂದು ವೇಳೆ ಆ ಕೆಲಸ ನಿಲ್ಲಿಸೋದ್ರಿಂದ ಏನಾದ್ರು ಒಂದು ನಷ್ಟ ಉಂಟಾದಂಥ ಸಂದರ್ಭದಲ್ಲಿ ಆ ನಷ್ಟ ಪರಿಹಾರಕ್ಕಾಗಿ ಯಾರು ಮಾಲೀಕ ಇರ್ತಾನೆ ಅವನ ವಿರುದ್ಧನೇ ಬೇಕಾದರೆ ಒಂದು ಕೇಸನ್ನು ಹಾಕಿ ನನಗೆ ಈ ಥರ ನಷ್ಟ ಆಗಿದೆ, ನಷ್ಟ ತುಂಬಿಕೊಡ್ಬೇಕು, ಆಲ್ ಆಫ್ ಎ ಸಡನ್ ನನಗೆ ಈ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕೇಸನ್ನು ಹಾಕಿ ಒಂದು ದಾವೆಯನ್ನು ಹೂಡಿ ಒಂದು ನಷ್ಟ ಪರಿಹಾರವನ್ನು ಸಹ ಪಡ್ಕೋಬೋದು ಅಂತ ಹೇಳ್ಬೋದು. ಈ ರೀತಿಯಾದ ಒಂದು ಕಾಂಟ್ರಾಕ್ಟ್ ಮಾಡಿಕೊಂಡು ಅದನ್ನು ಎಂಡ್ ಮಾಡಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಯಾರು ಒಬ್ಬ ಪ್ರತಿನಿಧಿ ಇರ್ತಾರೋ ಅವನಿಗೆ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಯಾರು ಓನರ್ ಇರ್ತಾರೆ ಅವರು ಏಜೆಂಟಿಗೆ ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ನೋಟಿಸನ್ನು ಕೊಟ್ಬಿಟ್ಟು ಈ ರೀತಿಯಾಗಿ ನಾನು ನಿನಗೆ ಕೆಲಸನ ವಹಿಸಿದ್ದೆ, ನನಗೆ ಈ ನಿನ್ನ ಕೆಲಸ ಕಂಟಿನ್ಯೂ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಅಥವಾ ಆ ಕೆಲಸ ಸಂಪೂರ್ಣವಾಗಿದೆ, ಹಾಗಾಗಿ ನನಗೆ ಈಗ ಏನು ಕಾಂಟ್ರಾಕ್ಟ್ ಇದೆ, ನಿನ್ನ ನನ್ನ ನಡುವೆ ಏನು ಒಪ್ಪಂದ ಆಗಿತ್ತು ಆ ಒಪ್ಪಂದನ ನಾನು ಕೊನೆಗೊಳಿಸ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇಂಥ ದಿನದಿಂದ ಜಾರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕಳಿಸಿದ ಮೇಲೆ ಅದೇನು ಒಪ್ಪಂದ ಆಗಿರುತ್ತೆ ಅವರಿಬ್ಬರ ನಡುವೆ ಅದು ಕೊನೆಗೊಳ್ಳುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಒಬ್ಬ ಮಾಲೀಕ ಮತ್ತು ಒಬ್ಬ ಪ್ರತಿನಿಧಿಯ ನಡುವೆ ಆದಂಥ ಒಪ್ಪಂದ ಹೇಗಾಗುತ್ತೆ ಮತ್ತು ಅದನ್ನು ಹೇಗೆ ಒಂದು ಕ್ಲೋಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾಗಿ ಆ ವಿಡಿಯೋಗಳಿಗಾಗಿ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.